ಬಾಬುವಲ್ಲಿ ಆ ಚಿತ್ರದ ಕ್ಲೈಮ್ಯಾಕ್ಸ್ಗೆ ನೀಚ ಮಾಡಿ ತರಬೇಡಿ ಯಾಕೆಂದರೆ ಇವತ್ತು ಉಕ್ರೇನಲ್ಲಿ ಗಾಜಾದಲ್ಲಿ ಅಮಾಸ್ನಲ್ಲಿ ಲಕ್ಷ ಲಕ್ಷ ಜನನ್ನ ಕೊಲ್ತಾ ಇದ್ದಾರೆ ಮನುಷ್ಯರು ಮನುಷ್ಯರನ್ನು ಕೊಲ್ಲೋದು ಹೇಗೆ ಯುದ್ಧದಿಂದ ಆ ಯುದ್ಧ ಈ ಜಗತ್ತಿನ ನಾಗರಿಕತೆ ಈ ಮಾನವ ಸಮಾಜವನ್ನು ನಿರ್ನಾಮ ಮಾಡುತ್ತೆ ಆ ದುರಂತವನ್ನು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕನಸ್ಕೊಂಡು ಈ ಜಗತ್ತಿಗೆ ಯುದ್ಧ ಬೇಡ ಅನ್ನೋ ಒಂದು ಕನಸು ಕಟ್ಟಿಕೊಂಡು ಪಾಪ ಎಷ್ಟು ಕಷ್ಟಪಟ್ಟಿದ್ದೀರಿ ಎಷ್ಟು ಕಷ್ಟಪಟ್ಟಿದ್ದೀರಿ ನಾನು ಸ್ವಲ್ಪ ತಮಾಷೆಗೆ ಹೇಳ್ತೀನಿ ಬೈಕೋಬೇಕು ಈ ಸ್ಕ್ರಿಪ್ಟನ್ನು ಐದು ವರ್ಷ ಕುರಿತು ಅವರು ಕೆಲಸ ಮಾಡಿದ್ದಾರೆ ಅಷ್ಟು ಮಾಡಿ ಆ ಚಿತ್ರ ಮಾಡಿ ಅವರು ದುಡ್ಡನ್ನು ಬೋಳ್ಸ್ಕೊಡ್ತಾರೆ ಒಬ್ಬ ಕನಸುಗಾರ ಐದು ವರ್ಷ ಕಷ್ಟಪಟ್ಟು ಅಷ್ಟು ದುಡ್ಡಿಸೋದು ಅಷ್ಟು ಬೋಳಿಸ್ಕೊಳ್ಬಹುದಾದ ಒಂದು ಸಿನಿಮಾಕ್ಕೆ ನಾನು ಸಿದ್ಧ ಇದ್ದೀನಿ ನಾನು ತಲೆಗೋಳ್ಸ್ಕೊಂಡು ಬರ್ತೀನಿ ಅಂತ ಒಬ್ಬ ಹೀರೋ ಬಂದವರು ಅಂದರೆ ಯಾವ ಹೀರೋ ಅದು ಹಂಗಿದ್ದ ವಿಷ್ಣುವರ್ಧನ್ ಆ ಕಥೆಗೆ ಕಲೆ ನಾನು ನಾನಿನ್ ಜೊತೆಲಿ ಅಂತ ಕೆಲಸ ಮಾಡಿದ್ದೀನಿ ಇದು ಅಂದರೆ ಕಲೆಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡುವ ದೊಡ್ಡ ಗುಣ ಅನ್ನೋದು ಇಲ್ಲಿರುತ್ತೆ ಮತ್ತು ವಿಷ್ಣುವಂತವರು ಈ ಚಿತ್ರಕ್ಕೆ ಒಪ್ಪಿಗೆ ಕೊಡಲಿಲ್ಲ ಅಂದರೆ ನಮಗೆ ಇಂಥ ಮುತ್ತು ಇಂಥ ಮುತ್ತಿನ ಹಾರಲಿಲ್ಲ ಬಾಬು ಬಗ್ಗೆ ಎಷ್ಟು ಹೊಗಳ್ರು ಎಷ್ಟು ಹುರೋದು ಎಷ್ಟು ಹುಳದ್ರು ಸಾಧ್ಯ ಇವತ್ತು ಖಜಾವಳಿಯಲ್ಲಿ ಅವರ ಬಗ್ಗೆ ಒಂದು ಒಳ್ಳೆ ಲೇಖನ ಬಂದ ಬಾಬು ರಾಜೇಂದ್ರ ಸಿಂಗ್ ಬಾಬು ಅವರು ಒಂದು ಬೆರಗು ಅಂತ ಹೇಳಿದ್ದಾರೆ ನೋಡಿ ಎಷ್ಟು ಒಳ್ಳೆ ಮಾರ್ಗ ಅದೊಂದು ಬೆರಗು ಅದ್ರ ಜೊತೆಯಲ್ಲಿ ಅವರೊಂದು ಪ್ರಯೋಗ ಶಾಲೆ ಅಂತ ಕೂಡ ಬರ್ತಿದ್ದಾರೆ ಅದು ಬಹಳ ಬಹಳ ಮುಖ್ಯ ಅವರೊಂದು ಬೆರಗು ಅವರೊಂದು ಪ್ರಯೋಗ ಶಾಲೆ ನಮಗೆಲ್ಲರಿಗೂ ಸ್ಫೂರ್ತಿ ಕೊಟ್ಟಂತಹ ಅತಿ ದೊಡ್ಡ ನಿರ್ದೇಶಕ ಇವರಿಗೆ ನಿಜವಾಗಿಯೂ ಈ ದೇಶ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೊಡಬೇಕು ಈ ಚಿತ್ರವನ್ನು ಸ್ವಲ್ಪ ಎಲ್ಲ ಎಡಿಟ್ ಮಾಡಿ ಇಂಗ್ಲಿಷ್ಗೆ ಡಬ್ ಮಾಡಿ ಇವತ್ತು ಜಗತ್ತಿಗೆ ತೋರಿಸಬೇಕು ಇದನ್ನು ಯುದ್ಧ ಬೇಡ ಯುದ್ಧ ಬೇಡ ಅನ್ನುವ ಚಿತ್ರ ಒಂದು ಇಂಗ್ಲೀಷ್ ಭಾಷೆಯಲ್ಲಿ ಜಗತ್ತಿನಾದ್ಯಂತ ಓಡಾಟಿ ಅಂತ ನಾನು ಹಾರೈಸಿ ಬಾಬು ಅವರಿಗೆ ನಾನು ಕನ್ನಡ ತಾಯಿಯಲ್ಲಿ ಕೇಳ್ಕೊಡ್ತೇನೆಂದರೆ ಅವರಿಗೆ ಈಗ ಐವತ್ತು ವರ್ಷ ಉದ್ಯಮದಲ್ಲೇ ಆಗಿದೆ ಆ ತಾಯಿ ಇನ್ನೊಂದು ಐವತ್ತು ವರ್ಷ ಸ್ಯಾಂಕ್ಷನ್ ಮಾಡಲಿ ಅಂತ ಕೇಳ್ತಾರೆ